ಅಷ್ಟೆಮಿ ನಾಟಕನು ಅನ್ಯಾರ್ ಕಟ್ಟಿಡ್ ಯಾನ ತುಯೆ ಬಾರಿ ಪೊರ್ಲುದ ನಾಟಕ. ನಾಟಕನು ವೇದಿಕೆಡ್ ಇಂಚಲ ತೊಜಪಾಲೆ ಪಂದ ಪ್ರಸನ್ನ ಶೆಟ್ಟಿ ಬೈಲೂರು ಮೇರು ನಮಕ್ ತೊಜಪಾದ ಕೊರಿಯರು. ವಿನೂತನ ಶೈಲಿದ ರಂಗ ವಿನ್ಯಾಸದೊಟ್ಟಿಗೆ ಚೈತನ್ಯ ಕಲಾವಿದರು ಬೈಲೂರು ತಂಡದ ಈ ವರ್ಷದ ಸೂಪರ್ ಹಿಟ್ ನಾಟಕ.
ನಾಟಕ ಮುಗಿನಾಗ ಜನಕುಲೊಂಜಿ ಜೋಶ ಬೇತೆ.
ನಾಟಕ ಮಸ್ತ್ ಲೈಕ್ ಇತ್ತು. ನಾಟಕ ಮಸ್ತ್ ಲೈಕ್ ಇತ್ತು.
ಒಂಜಿ ಡಿಫರೆಂಟ್ ಟೈಪ್ ನಾಟಕ ಮಲ್ದೆರ್. ಆಕ್ಟಿಂಗ್ the ಬಗ್ಗೆ ಆವಡ್ ಅತ್ ಐತ ರಂಗ ಸಜ್ಜಿಗೆ ಅವು ಒಂದು ಓಲ ಓಲ ಪಂಡ್ರೆಜ್ ಎಡ್ಡೆ ಮಲ್ದೆರ್. ಬೊಕ್ಕ ನಾಟಕ ಕೆಲವು ಸೀನ್ ತೂನಗ ಒಂದು ರೋಮಾಂಚನ ಆತನ ಎಂಕಲೆಗ್.
ಅಷ್ಟೆಮಿ ನಾಟಕ ಬಾರಿ ಶೋಕ ಆಗ್ತದೆ, ಪೂರ ಗುಲ್ಲ ತೂವಡೆ.
ನಾಟಕ ಇದು ಉಂಟು ಇಂಚಿನ ನಾಟಕ ಫಸ್ಟ್ ಟೈಮ್ ಅನ್ನಾಗ ಬೊಕ್ಕ ವಿಷಯ ಬಂದಾಗ ಆರಂಜಿ ಗ್ರಾಮದಲ್ಲಿ ನಮ್ಮ ರಂಗಬಲ್ಕೆ ಪಳ್ಳಿ ಬೈಲೂರು ಪೂರ ಚುಚ್ಚು ಸೇರ್ಪಾದ ಪಿಕ್ಚರ್ ದಾಕನೆ ಬಂದೆ. ನಾನು ಕಾರಣ ನೀನಿ ಒಂಜಿ ನಾಟಕ ಏನಿಗಲ್ಲ ಬಂಡೆ ಅವ್ರು ನನ್ನ ಪಿಕ್ಚರ್ ಅದಾನೆ ಮಾರೆ ನಾಟಕ ಹತ್ತು ಬಂದು.
ಏಪಲ ತುಯರ್ ತಿಕ್ಕಂದಿನಂಚಿನ ಹೊಸ ನಮೂನೆದ ನಾಟಕ ಎಂಕ್ಲೆ. ಯಾನ್ ಇತ್ಪೂರ್ತಿ ಈಚೆಡ್ಡಂಚಿನ ನಾಟಕ ತೂತಿದ್ವಿ.
ಅಷ್ಟೆಮಿ ನಾಟಕ, ಅಷ್ಟೆಮಿ ನಾಟಕ ಪನ್ನಗ ದಾದ ಪನ್ನಡೊಂದೇ ಗೊತ್ತಾಗ ಒಂಜಿ ತೂನೆಡಗ ಅಷ್ಟೆಮಿ ಪನ್ನಗ ಐತ ಪುದರೆ ಒಂಜಿ ಡಿಫರೆಂಟ್ ಆದುಂಡು ಕೇನರಿಗ್. ಆಂಡಲ ಅಷ್ಟೆಮಿ ಪನ್ನಗ ಅಷ್ಟೆಮಿ ಪನ್ನಗ ಅಷ್ಟೆಮಿ ಇಂದಿಲ್ಲ ಪನ್ನಗ ದಾದ ಪನ್ಪಿನಿಂದೆ ಅರ್ಥ ಒಂದಿಜ್ಜಿ. ಪ್ರಸನ್ನ ಶೆಟ್ರೆಗ್ ಒಂಜಿ ಹ್ಯಾಟ್ಸಪ್ ಪನ್ನೊಂದುಲ್ಲೆ.
ಎಮೋಷನ್ಸ್ ಕಾಮಿಡಿ ರಡ್ಲ ಮಿಕ್ಸ್ ಬಾರಿ ಶೋಕ್ ಇತ್ತುಂಡು. ಅನ್ಎಕ್ಸ್ಪೆಕ್ಟೆಡ್ ಟ್ವಿಸ್ಟ್ಸ್ ಇತ್ತುಂಡು. ಬಾರಿ ಲೈಕ್ ಇತ್ತುಂಡು, ಬಾರಿ ಖುಷಿ ಉಂಟು.
ಸುರುದು ಲಾಸ್ಟ್ ಮುಟ್ಟದ ಅಂಕಲಿ ಬಾರಿ ಖುಷಿ ಆಯ್ತು. ಲಾಸ್ಟ್ ಮುಟ್ಟ ತೂತಿನ ಮುಂದೆ ಎನ್ನ ಅರ್ಧ ಅಂಕಲ್ ವೀರಾರ್ಪ.
ನಾಟಕ ಅತ್ತು ಅವು ಪಿಕ್ಚರ್ ತೂಯಿ ಲೆಕ್ಕ ನಿಂಕಲಿಗೆ.
ಮಸ್ತ್ ಕಂತಂಡು ಕೂಡ ಕೂಡ ಏಪೊಂಡು ಪ್ರಸನ್ನ ಮಾಮ.
ಎಂಕಲ್ನ ಊರುಡಾಯಿನ ಅಷ್ಟಮಿ ನಾಟಕ ಬಾರಿ ಶೋಕ್ ಆತುಂಡು. ನಿಕಲ್ನ ಊರುಡ್ಲ ಮಿನಿಯಾಂಡ ಅಷ್ಟಮಿ ನಾಟಕ ಪೂರ ಫ್ಯಾಮಿಲಿ ಸಮೇತ ತೂಲೆ.
ನಾಟಕ ಎಂಕ್ ಬಾರಿ ಖುಷಿ ಆತುಂಡು.
ನನಲ ಮಸ್ತ್ ಸಲ ತೂಕ ಬಂದು ಇಷ್ಟ ಉಂಡು. ನನ್ನ ಕುಡರ ಚಾನ್ಸ್ ತಿಕ್ಕಣ ಕುಡರ ತೂವೊಡು.
ಚೈತನ್ಯ ತಂಡ ಪ್ರಸನ್ನ ಶೆಟ್ಟರನ ಒಂಜಿ ಅದ್ಭುತವಾದ ಪ್ರಯತ್ನ ಒಂದು. ಬಾರಿ ಪೊರ್ಲುಡು ಬೈದ ನಾಟಕ. ಎಂಕಲೆ ತೂದು ಬಾರಿ ಖುಷಿ ಅನ್ಕೊಡೆ. ಊರು ಸೇರ್ದಿತ್ತಿನ ಜನಕುಲು ಊರ್ದ ಪರವರ್ದ ಮಸ್ತ್ ಜನ ಸೇರ್ದಿತ್ತಾರೆ. ಒಂಜಿ ಪೊರ್ಲು ನಾಟಕ ಮುಗಿನಾಗ ಜನಕುಲು ಒಂಜಿ ಜೋಶ ಬೇತೆ. ಅರ್ಥಪೂರ್ಣವಾದ ಕತೆ, ಸಮಾಜಕ್ಕೆ ಬೋಡಾಯಿನ ಕತೆ, ಎಡ್ಡೆ ಕಾಮಿಡಿಲುಂಡು, ಪೂರಲುಂಡು. ನಾಟಕದ ಒಂಜಿ ಸ್ಟೇಜ್ ಸೆಟ್ಟಿಂಗ್ ಅವರು ಪ್ರತಿಯೊಂಜಿ ಬಾರಿ ಪೊರ್ಲುಂಡು ಮೂಡು ಬೈದನು. ಮಾತೆರ್ಲ ತೋಡಾಯಿನ ಚಿತ್ರ ಮಾತೆರ್ಲ ತುಳು.
ಎಲ್ಲರೂ ನೋಡಲೇಬೇಕಾದಂತಹ ಒಂದು ನಾಟಕ ಎಂದರೆ ತಪ್ಪಾಗಲಾರದು.
ಊರುಡು ಮೀನಿ ಆದಿತ್ತನ ಒಂದು ನಾಟಕ ಮಿಸ್ ಮಲ್ತ ನೋಡ್ಚಿ. ಬೊಕ್ಕ ಮಸ್ತ್ ಖುಷಿ ಉಂಡು, ಮಸ್ತ್ ಎಡ್ಡೆ ಉಂಡು ನಾಟಕ. All the best Prasanna Shetty.
Ashtami ನಾಟಕ ಲಾಯ್ಕ್ ಆತುಂಡು, ತೂಕ ಲಾಯ್ಕ್ ಉಂಡು. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಇತ್ತದ, ಕಾಮಿಡಿ ಉಂಡು, ಇಮೋಷನಲ್ ಉಂಡು.
ನಾಟಕ ಬಾರಿ ಶೋಕ್ ಇತ್ತು. ಬರ್ಸ ಒಂದಿಲ್ಲ ಫುಲ್ ತೂವರಿದ್ದೆವು.
ಯಾನ್ ಕುಂದಾಪುರಡ್ದು ಬೈದೆ. ಎಂಕ್ ನಾಟಕ ತೂದು ಬಾರಿ ಖುಷಿ ಅಂಡ್ ಮಾತ್ರ. ಪಿಕ್ಚರ್ ತೂಯ್ಲೆಕ ಅಂಡ್ ಬಾರಿ ಖುಷಿ ಅಂಡ್.
ಪ್ರಸನ್ನ ಶೆಟ್ಟಿನ ತಂಡದ ಅಷ್ಟಮಿ ನಾಟಕ ಬಾರಿ ಪೊರ್ಲಾಗ್ತದೆ. ಆ ಈನಮಿಂತ ನಾಟಕ ಗೆದ್ದು ಘನ ಮನಸ್ಸು ಗೆದ್ದಿದ್ದೀವಿ. ಸೂಪರ್ ಆತನ ಡೈರೆಕ್ಷನ್, ಟಾಪ್ ಆತನ ನಾಟಕ. All the best.
Ashtami.
ಅಂಚಾದಿಪ್ಪುನಗ ನಿಗಲ್ನ ಊರುಡು ಅಷ್ಟಮಿ ನಾಟಕ ಬೋಡುಂದಂಡ ಇತ್ತೆನೆ ಬುಕ್ಕಿಂಗ್ ಮಲ್ಪಲೆ. ದಾಯಂದ್ ಬನ್ನಗ ಅಷ್ಟಮಿ ನಾಟಕನು ಯಾನು ತೂದು ಎನ್ನ ಮನಸ್ಸಿಗೆ ಮಸ್ತ್ ಖುಷಿ ಕೊರ್ತುಂಡು. ನಿಗಲ್ನ ಮನಸ್ಸುಗಳ 100% ಅಷ್ಟಮಿ ನಾಟಕ ಖುಷಿ ಕೊರ್ಪುಂಡು ಪಂದ್ ಗೊತ್ತುಂಡು. ಅಂಚಾದಿಪ್ಪುನಗ ಅಷ್ಟಮಿ ನಾಟಕ ತೂಲೆ, ತಂಡಗು ಸಪೋರ್ಟ್ ಮಲ್ಪಲೆ.